ನಮಃ. ಬಸವಂ ಭಕ್ತಿಗೆ ಮೂಲಂ, ಬಸವಂ ಜಂಗಮಲೋಲಂ, ಬಸವಂ ಕಾಲಾಗಿ ಕಾಲ ಅನುಪಮಶೀಲಂ, ಬಸವ ರಕ್ಷಿಪುದನ್ನ ಸಂಗನ ಬಸವ. ಬಸವಾದಿ ಶರಣರನ್ನ ಶಿವಯೋಗಿ ಸಿದ್ದರಾಮೇಶ್ವರನ ಸ್ಮರಿಸಿಕೊಳ್ಳುತ್ತಾ, ಮಹಾಮಹಿಮರು ತಪಕ್ಷೇತ್ರವಾಗಿರುವಂತಹ ಮುರುಘಾಮಠದ ಪ್ರಸ್ತುತ ದಿಕ್ಸೂಚಿ ಜಗದ್ಗುರುಗಳಾಗಿರುವ ಮಲ್ಲಿಕಾರ್ಜುನ ಮಹಾಸ್ವಾಮಿಯವರ ಅಡಿದಾವರಿಗೆ ಶರಣಾರ್ಥಿಗಳನ್ನು ಸಲ್ಲಿಸಿ, ಜಗತ್ತಿಗೆ ತಮ್ಮ ಅಂತರಂಗದ ಕಣ್ಣಿನ ಮೂಲಕ ನಮ್ಮೆಲ್ಲರ ಅಂತರಂಗದ ಕಣ್ಣನ್ನ ತೆರೆಸುವಂತಹ ನಿರಂತರ ಪ್ರಯತ್ನ ಮಾಡ್ತಿರುವಂತಹ ಬಸವಾನಂದ ಮಹಾಸ್ವಾಮೀಜಿಯವರಲ್ಲಿ, ಹಿರೇಮಾಗಡಿಯ ನೂತನ ಪೀಠಾಧ್ಯಕ್ಷರಾಗಿರುವಂತಹ ಚನ್ನಬಸವ ಮಹಾಸ್ವಾಮೀಜಿಯವರಲ್ಲಿ, ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ನನ್ನೆಲ್ಲ ಆತ್ಮೀಯ ಪರಮ ಪೂಜ್ಯರಲ್ಲಿ, ಮಹನೀಯರಲ್ಲಿ, ಸದ್ಭಕ್ತರಲ್ಲಿ ಶರಣು ಶರಣಾರ್ಥಿಗಳು. ಪ್ರಥಮದಲ್ಲಿ ಮಲ್ಲಿಕಾರ್ಜುನಪ್ಪನವರ ಪಾದಾರವಿಂದಗಳಲ್ಲಿ ವಿಷಾದವನ್ನು ವ್ಯಕ್ತಪಡಿಸ್ತಾ ಸಮಾರಂಭಕ್ಕೆ ಸರಿಯಾದ ಸಮಯಕ್ಕೆ ಭಾಗವಹಿಸಬೇಕಾಗಿತ್ತು. ನಮ್ಮ ಮಠದಲ್ಲಿಯೂ ಕೂಡ ಬಾಗಲಕೋಟೆಯಲ್ಲಿ ಇವತ್ತೇ ಪ್ರವಚನ ಮಂಗಲ. ನಾನು ಅಜ್ಜರು ಹೇಳಿದ ತಕ್ಷಣ ಮರು ಮಾತಾಡಲಿಲ್ಲ. ಅಜ್ಜ ನೀವು ಯಾವತ್ತು ಹೇಳ್ತೀರಿ ಅವತ್ತು ಬಂದ್ಬಿಡ್ತೀನಿ ಅಂತಂದೆ. ಇವತ್ತೇ ಮಂಗಲ ಅಂತ ನನಗೂ ಗೊತ್ತಿರಲಿಲ್ಲ. ಅಜ್ಜರ ಅಪ್ಪಣೆ ಮಾಡಿದ ತಕ್ಷಣನೇ ಸಂಜೆ ನಾವು ಮಂಗಲ ಮಾಡಬೇಕಾಗಿತ್ತು. ಅಜ್ಜರ ಆದೇಶ ಆಗೈತಿ, ತಪ್ಪಿಸ್ಕೋಬಾರ್ದು ಅಂತೇಳಿ ಸಂಜೆ ಮಂಗಳವನ್ನ ಬೆಳಗ್ಗೆಯಿಂದ ಪ್ರಾರಂಭ ಮಾಡಿ ಸಂಜೆಗೆ ಮುಗಿಸಿದ್ವಿ. ಇಳಕಲ್ಲಿನ ಗುರುಮಹಾಂತಗಳ ಅಪ್ಪಗಳು ಬಂದು ಆ ಕಾರ್ಯಕ್ರಮವನ್ನ ಸಮಾರೋಪವನ್ನು ಮಾಡಿಕೊಟ್ರು. 5:30ಗೆ ಸಮಾರಂಭ ಮುಗೀತು ಅಂದ್ರೆ 6:30ಗೆ ಪೂಜೆ ಪ್ರಸಾದ ಮುಗಿಸ್ಕೊಂಡು ಓಡೋಡ್ ಬಂದು ಅಜ್ಜರ ಆಶೀರ್ವಾದ ಆಶೀರ್ವಚನ ಪಡ್ಕೊಂಡು ಹೋಗ್ತೇವೆ ಅಂತ ಹೇಳಿ ನಮ್ಮೆಲ್ಲರ ಯುವ ಸನ್ಯಾಸಿಗಳಿಗೆ ಆದರ್ಶರಾರಪ್ಪ ಅಂದ್ರೆ ಮಲ್ಲಿಕಾರ್ಜುನ ಸ್ವಾಮಿ. ಇಂಜಿನಿಯರ್ ಆದ್ರೆ ವಿಶ್ವೇಶ್ವರ ಆದಂಗೆ ಆಗ್ಬೇಕು, ರಾಜಕಾರಣಿ ಆದ್ರೆ ಅವರಾದಂಗೆ ಇವರಾದಂಗೆ ಆಗ್ಬೇಕು, ಡಾಕ್ಟರ್ ಆದ್ರೆ ಅವರಾದಂಗೆ ಇವರಾದಂಗೆ ಆಗ್ಬೇಕು ಅಂದ್ರಲ್ಲ, ನಿಮ್ಮ ಮನೆಗೆ ಯಾರು ಸ್ವಾಮಿಗಳು ಮಾಡಿದ್ರೆ ಹೆಂಗಾಗ್ಬೇಕು ಅಂತಂದ್ರೆ ಮಲ್ಲಿಕಾರ್ಜುನ ಸ್ವಾಮಿ ಆದಂಗೆ ಆಗ್ಬೇಕು ಅಂತ. ಒಂದು ಪುಸ್ತಕ ಅಜ್ಜರು ಹಸ್ತಾಂತರ ಮಾಡಿದ್ರು ನಮಗೊಂದು ಪುಸ್ತಕ, ಅನುಭವ ಮಂಟಪದ ಐತಿಹಾಸಿಕತೆ ಇದೆ. ಮುನ್ನುಡಿಯಲ್ಲಿ ನೋಡ್ತಾ ಇದ್ದೆ, 12 ವರ್ಷಗಳಲ್ಲಿ 200ಕ್ಕಿಂತ ಹೆಚ್ಚು ಪುಸ್ತಕಗಳನ್ನು ಸ್ವತಃ ಪೂಜ್ಯರೇ ನಿಂತಿದ್ದು ಮುದ್ರಣವನ್ನು ಮಾಡಿದ್ದಾರೆ. ಇದು ಒಂದು ಐತಿಹಾಸಿಕನೇ.
ವಿಶೇಷವಾಗಿ ಶತಮಾನೋತ್ಸವದಲ್ಲಿ 112 ಪುಸ್ತಕಗಳು ಏಕಕಾಲಕ್ಕೆ. ಇತ್ತೀಚೆಗೆ ನಾನು ಯಾವುದೊಂದು ಮಹಾಪ್ರಸಾದದ ದಾಸೋಹ ಚಾಲನೆ ಕೊಡಕ್ಕೆ ಹೋಗ್ಬೇಕಾಗಿತ್ತು. ಅಜ್ಜರು ಈ ಹಿಂದೆ ಒಂದೊಂದು ಆಶೀರ್ವಾದ ಮಾಡಿದ್ರು, ಪ್ರಸಾದ ಪ್ರಭೆ ಅಂತ ಪುಸ್ತಕ. ಆ ಪುಸ್ತಕ ಓದಿ 1.5 ತಾಸು ಪ್ರವಚನ ಮಾಡಿದ್ರು. ಅಷ್ಟೊಳ್ಳೆ ಮೌಲಿಕವಾಗಿರುವಂತಹ ಪುಸ್ತಕಗಳನ್ನ ಅಜ್ಜರು ಸದಾಕಾಲ ಜಾಗೃತಿ ಮೂಡಿಸುವಂತ ವಿಚಾರದಲ್ಲಿ ನಿರತರಾಗಿದ್ದಾರೆ. ಅನುಭವ ಮಂಟಪದ ಐತಿಹಾಸಿಕ ಅಂತಂದ್ರೆ ನಾನು ಬಹಳ ಹೇಳಲಿಕ್ಕೆ ಹೋಗಲ್ಲ. ನಮ್ಮ ಬಸವಾನಂದ ಸ್ವಾಮೀಜಿಯವರಂದ್ರೆ ಶರಣರ ವಾಣಿಯ ಕಣಜ ಇದ್ದಂಗೆ. ಅವ್ರ ಮುಂದೆ ನಾನೊಂದು ಸಣ್ಣ ಹನಿ ಇದ್ದಂಗೆ ಅಷ್ಟೇ ಅದು. ಅವರೊಂದು ತಿಂಗಳು ನಿಮಗೆ ತಿಳಿಸಿದ್ದಾರೆ ಅನುಭವ ಮಂಟಪ. ಅನುಭವ ಮಂಟಪ ಅಂತಂದ್ರೆ ಇಲ್ಲಿ ಯಾರು ಯಾರನ್ನ ತಿದ್ದಲಿಕ್ಕೆ ಹೋಗ್ಲಿಲ್ಲ, ಯಾರು ಯಾರನ್ನ ತಿದ್ದಲಿಕ್ಕೆ ಹೋಗ್ಲಿಲ್ಲ. ಸ್ವತಃ ತಮ್ಮನ್ನ ತಾವು ಪರಿವರ್ತನೆ ಮಾಡ್ಕೊಳ್ಳಕ್ಕೆ ಸೇರುವಂತಹ ಸಂಘವೇ ಅನುಭವ ಮಂಟಪ ಆಗಿತ್ತು ಅಂತ ಹೇಳಿ. ಅದಕ್ಕೆ ಬಸವಣ್ಣವ್ರು ಹೇಳ್ತಾರೆ, ಲೋಕದ ರೊಕ್ಕ ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ತನವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ. ಸಣ್ಣ ಉಪಮೆ ಹೇಳ್ತೇನೆ ಸಾಂದರ್ಭಿಕವಾಗಿ. ಬಡಗಿ ಎಲ್ಲ ಪರಿಕರಗಳನ್ನ ಹಿಡ್ಕೊಂಡು ಕೆಲಸ ಮಾಡಿ ಕೆಲಸ ಮುಗಿಸ್ಕೊಂಡು ಹೋಗ್ತಾನೆ. ಆತನ ಹತ್ರ ಭಾಗಶಃ ಚೂಪಾದ ನುಣುಪಾದ ಇಂಥ ಪರಿಕರಗಳು ಇಲ್ಲ ಅಂತ ಅನ್ನಕ್ಕಾಗಲ್ಲ. ಚಿಕ್ಕದ ಕೆಟ್ಟಬೇಕಂದ್ರೆ ಅತಿ ಚಿಕ್ಕ ನುಣುಪಾದಂತ ಚಾಣನ ಇರುತ್ತೆ. ಅತಿ ದೊಡ್ಡ ಮರನ ಕಟ್ ಮಾಡೋದಂದ್ರೆ ಗರಗಸದ ಇಟ್ಕೊಂಡಿರ್ತಾನೆ. ಒಂದು ಹಾವು ಬಡಗಿ ಅಂಗಡಿಗೆ ಹೊಕ್ಕೊಳ್ಳುತ್ತೆ, ಏನಾರ ಆಹಾರ ಸಿಗುತ್ತಾ ಅಂತ ಹೇಳಿ. ತನಗೆ ಅರಿವಿಲ್ಲದೆ ಗರಗಸದ ಮೇಲೆ ಸಾಗುತ್ತೆ. ಗರಗಸದ ಮೇಲೆ ಸಾಗಿದ್ರೆ ಏನಾಗುತ್ತೆ? ತನ್ನ ಎರಡೂ ಬದಿ ಕೊಯ್ಕೊಳ್ಳುತ್ತೆ. ಹಾವಿಗೆ ಒಂದಿಷ್ಟು ಸಿಟ್ಟು ಬಂದ್ಬಿಡುತ್ತೆ. ಸಿಟ್ಟು ಬಂದು ಇದೇ ನನಗೆ ಗಾಯ ಮಾಡ್ತಲ್ಲ ಅಂತ ಹೇಳಿ ಕಚ್ಚುತ್ತೆ. ಗರಗಸ ಕಚ್ಚಿದ್ರೆ ಏನಾಗುತ್ತೆ? ಬಾಯಿ ಹುಣ್ಣಾಯ್ತು. ಅಲ್ಲೇ ಇದ್ಯಾವ್ದ ನನ್ ಮತ್ತೆ ಗಾಯ ಮಾಡ್ತಲ್ಲ ಬಾಯಿಗೆ ಅಂತೇಳಿ ಆಗೋದ್ ಕೆಲಸ ಏನು? ತನಗೆ ಸಿಕ್ಕಂತ ವಸ್ತುವನ್ನ ಸುತ್ಕೊಳ್ಳೋದು. ಸುತ್ಕೊಂಡು ಉಸಿರು ಬಿಗಿಡ್ಕೊಂಡು ಬಹಳ ಬಿಗಿ ಮಾಡ್ಬಿಡ್ತಾನೆ. ಏನಾಗಿರ್ಬೋದು?
ಬೆಳಗ್ಗೆ ಎದ್ದು ಬೆಳಗ್ಗೆ ಬಂದ ಅಂಗಡಿ ಬಾಗಿಲು ತೆರೆದ, ತನ್ನ ಪರಿಕರ ತಗೋಬೇಕಂತ ನೋಡ್ತಾನೆ. ಹಾವಿನ ಗತಿ ಏನಾಗಿರುತ್ತೆ? ಹಾವನ್ನ ಯಾರಾದ್ರೂ ಸಾಯಿಸಿದ್ರೆ, ಹಾವಿಗೆ ಯಾರಾದ್ರೂ ತೊಂದರೆ ಕೊಟ್ಟಿದ್ರೆ? ಸಮಯ ಪ್ರಜ್ಞೆ, ಪರಿಸ್ಥಿತಿಯ ಅರಿವು ಬರ್ದಿದ್ರೆ ನಮ್ಮ ಅವನತಿಗೆ ನಾವೇ ಕಾರಣ, ನಮ್ಮ ವಿನಾಶಕ್ಕೆ ನಾವೇ ಕಾರಣ. ಮನೆಯೊಳಗಣ ಕಿಚ್ಚು ಮನೆಯ ಸುಟ್ಟಲ್ಲದೆ ನೆರೆಮನೆಯ ಸುಡಲು ಕೂಡಲ ಸಂಗಮ ದೇವ. ಅನುಭವ ಮಂಟಪ ಮಾಡಿದ ಕೆಲಸ ಏನಂತಂದ್ರೆ, ನೀನ್ ಸರಿ ಇದೆಯಾ, ನಾನ್ ಸರಿ ಇಲ್ಲ, ನಾನ್ ಸರಿ ಇದ್ದೀನಿ, ನೀನ್ ಸರಿ ಇಲ್ಲ ಅನ್ನೋ ಚರ್ಚೆಗಳನ್ನ ಮಾಡಲಿಲ್ಲ. ಆದ್ರೆ ವ್ಯವಸ್ಥೆ ಶ್ರೇಣೀಕೃತವಾಗಿದ್ರು ಕೂಡ ಸರಿ ಮಾಡ್ಬೇಕಂತ ಆಲೋಚನೆಯಲ್ಲಿ ತಮ್ಮನ್ನ ತಾವು ಸರಿಪಡಿಸ್ಕೊಳ್ಳುವಂತ ಪ್ರಯತ್ನ ಮಾಡಿದ್ರು. ಬಸವಣ್ಣ ಹೇಳ್ತಾರೆ, ಎನ್ನ ಚಿತ್ತವು ಹತ್ತಿಯ ಹಣ್ಣು ನೋಡಯ್ಯ, ವಿಚಾರಿಸಿದರೆ ಏನೂ ಹುರುಳಿಲ್ಲವಯ್ಯ, ಪ್ರಪಂಚದ ಡಂಬಿನಲ್ಲಿ ಎನ್ನನ್ನು ದುರುಹು ಮಾಡಿ ನೀವಿರಿಸಿದಿರಿ ಕೂಡಲ ಸಂಗಮ ದೇವ. ಹತ್ತಿ ಹಣ್ಣಾಗಿರುತ್ತೆ, ನೋಡಕ್ ಬಹಳ ಸುಂದರವಾಗಿರುತ್ತೆ, ಒಡೆದ್ ನೋಡಿದ್ರೆ ಮನುಷ್ಯ ಹಂಗೆ ಇರ್ತಾನೆ. ನೋಡಕ್ಕೆ ಬೆಳ್ಳಿಗೆ ಚಂದಿಗೆ ಸ್ಫುರದ್ರು ರೂಪಿಸ್ಬಿಟ್ಟಿಯಪ್ಪ, ನನ್ನ ಗುಣಗಳು ನೋಡಿದ್ರೆ ಯಾವ ಚಲೋ ಇಲ್ಲ. ಎನ್ನ ಚಿತ್ತವು ಹತ್ತಿಯ ಹಣ್ಣು, ವಿಚಾರಿಸಿದ್ರೆ ಏನೂ ಹೊರಳಿಲ್ಲ, ಹಂಗಿದ್ದೀನಿ, ಮತ್ತೆ ನೀನ್ ನನ್ನನ್ನು ಹೆಂಗ್ ನೋಡ್ಬೇಕು ಅನ್ನೋ ವಿಚಾರವನ್ನ ಚರ್ಚೆಗೆ ಇಡ್ತಾ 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 ಸ್ವತಃ ಬಸವಣ್ಣನವರೇ ಅನುಭವ ಮಂಟಪವನ್ನು ಸ್ಥಾಪನೆ ಮಾಡಿದ್ರು ಕೂಡ ಅದಕ್ಕೆ ಅಧ್ಯಕ್ಷ ಆದರು. ಬಹಳಷ್ಟು ಧರ್ಮಗಳು, ಯಾವ ಧರ್ಮಗಳ ಬಗ್ಗೆ ನಾವು ನಕಾರಾತ್ಮಕವಾಗಿ ಮಾತಾಡ್ತಿದ್ವಲ್ಲ, ಒಂದು ತೌಲನಿಕ ಅಧ್ಯಯನ ಅಂತ ಮಾಡಿದಾಗ ನಾನು ಬೋಧಿಸಿದ್ದೇ ಸರಿ ಅನ್ನಂತಹ ಚರ್ಚೆಗಳು ಬರ್ತವೆ, ನಾನು ಹೇಳಿದ್ದೇ ಸರಿ ಅಂತ ಹೇಳ್ತಾರೆ. ಅದೇ ಅನುಭವ ಮಂಟಪದಲ್ಲಿ ಏನಿತ್ತು ಅಂತಂದ್ರೆ, ಸಂಘರ್ಷವನ್ನ ಮಾಡೋಣ ಬಾ, ಮರ ಮರ ಮತನಿಸಿ ಕಿಚ್ಚು ಹುಟ್ಟಿದಂಗೆ ಶರಣರ ಸಂಘದಲ್ಲಿ ಒಂದು ಹೆಜ್ಜೆ ಅಮೃತ ವಚನಧಾರೆಯನ್ನ ಸತ್ಯದ ಹೋರನ್ನು ತೆಗೆಯೋಣ ಅಂತ ಪ್ರಯತ್ನ ಮಾಡ್ತಾರೆ. ಅಲ್ಲಮ ಪ್ರಭುದೇವರು ಹೇಳಿದ್ದು ಚನ್ನಬಸವಣ್ಣ ಒಪ್ಪಲ್ಲ, ಚನ್ನಬಸವಣ್ಣ ಹೇಳಿದ್ದು ಶಿವಯೋಗಿ ಸಿದ್ದರಾಮೇಶ್ವರ ಒಪ್ಪಲ್ಲ, ಶಿವಯೋಗಿ ಸಿದ್ದರಾಮೇಶ್ವರ ಒಪ್ಪಿದ್ದು ಮಡಿವಾಳ ಮಾಚಿದೇವರು ಒಪ್ಪಲ್ಲ. ಮತ್ತೆ ಎಲ್ಲರೂ ಚರ್ಚೆ ಮಾಡಿ ಇಲ್ಲ ಇದು ಸರಿ ಇದೆ ಅಂತೇಳಿ ಸಾಮೂಹಿಕ ಅಭಿಪ್ರಾಯವನ್ನ ಸಂಗ್ರಹಿಸಿ ಜಗತ್ತಿಗೆ ಕೊಟ್ಟಲ್ಲ, ಅದು ಅನುಭವ ಮಂಟಪ ಅಂತ. ಪ್ರತಿಯೊಬ್ಬರಿಗೂ ಗೌರವ ಕೊಡುವಂತ ಕೆಲಸ ಎಲ್ಲಿ ನಡೆಯಿತು ಅಂತಂದ್ರೆ ಅದು ಅನುಭವ ಮಂಟಪದಲ್ಲಿ ನಡೀತು. ಯಾರೋ ಹೋಗಿ ಕಾಶಿಯಲ್ಲಿ ಓದ್ಕೊಂಡು ಬಂದ್ಬಿಟ್ರು, ಬಹಳ ದೊಡ್ಡ ವಿದ್ವಾಂಸರಾಗಿ ಬಂದ್ರು, ನಮ್ಮ ಅನುಭವ ಬಂದ್ರೆ ಗೌರವ ಅಲ್ಲ. ಯಾರು ಎಷ್ಟು ಸತ್ಯವನ್ನು ಒಪ್ಪಿಕೊಳ್ಳೋದ್ರಲ್ಲಿ ತಮ್ಮನ್ನ ತಾವು ಸೋಲನ್ನು ಒಪ್ಪಿಕೊಳ್ಳುತ್ತಾರೆಯೋ, ಸತ್ಯವನ್ನು ಒಪ್ಪಿಕೊಳ್ಳೋಕೆ ಸೋಲ್ಬೇಕು. ಯಾಕಂತಂದ್ರೆ ಅರ್ಥಕ್ಕೂ ಅಪಾರಾರ್ಥಕ್ಕೂ ಅಪಾರ್ಥಕ್ಕೂ ಬಹಳ ವ್ಯತ್ಯಾಸ ಇದೆ. ನಾನು ಮಾಡಿಕೊಂಡಿರುವಂತ ಅರ್ಥದ ಅಪಾರ್ಥ ಅಂತ ಗೊತ್ತಾದ್ಮೇಲೆ ಅಪಾರವನ್ನು ಒಪ್ಕೊಳ್ಳೋದಿಲ್ಲ, ಅದು ನಿಜವಾದ ಶರಣರ ನಿಲುವು ಅಂತೇಳಿ. ಅನುಭವ ಮಂಟಪ ಅಂದ್ರೆ ತತ್ವ ಸತ್ವ ಮಹತ್ವಗಳ ದೊಡ್ಡ ಸಂಗಮ. ಅಂತಹ ದೊಡ್ಡ ಸಂಗಮದ ಅನುಭವ ಮಂಟಪದಲ್ಲಿ ನೂರಾರು ಶರಣರು ಶ್ರೇಣೀಕೃತ ವ್ಯವಸ್ಥೆ ಎಲ್ಲ ಸಮುದಾಯವನ್ನು ಸೇರಿಸಿಕೊಂಡು ಸತ್ಯದ ತಿರುಳನ್ನು ಜಗತ್ತಿಗೆ ಕೊಡುವ ಪ್ರಯತ್ನದಲ್ಲೇ ಏನು 21ನೇ ಶತಮಾನದಲ್ಲೂ ಕೂಡ ಆ ವಿಚಾರಗಳು ಜೀವಂತವಾಗಿದ್ದಾವೆ ಅಂತೇಳಿ. ಇವತ್ತು ಅವ್ರಿಗೆ ಯಾರ ಕಾಯವಿಲ್ಲ, ಆದ್ರೆ ಅವ್ರ ಕಾಯದ ಮೂಲಕ ಕೊಟ್ಟಂತಹ ವಚನಗಳು, ಅವರ ಧ್ಯೇಯಗಳು, ಅವರ ನಿಲುವುಗಳು ಇವತ್ತು ನಮ್ಮೆಲ್ಲ ಅವರನ್ನು ಜೀವಂತವಾಗಿ ಇಳಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾವೆ. ಅಂತಹ ಜೀವಂತ ಇಳಿಸುವ ಪ್ರಯತ್ನದಲ್ಲಿ ಇವತ್ತಿನ ನಮ್ಮ ಕಾಲಕ್ಕೆ ಬಸವಣ್ಣನವರಿದ್ರೆ ಮಲ್ಲಿಕಾರ್ಜುನ ಅವರು ಇಂತಹ ಅನುಭವ ಮಂಟಪ, ಇಂತಹ ಪ್ರವಚನ ಮಾಲಿಕೆ, ಇಂತಹ ಗ್ರಂಥಗಳು ಅವತ್ತು ತಾಳೆ ಓಲೆಯಲ್ಲಿ ವಚನಗಳು ಬರೀತಾ ಇದ್ರೆ, ಇವತ್ತು ಅಪ್ಪಗಳು ಇವತ್ತಿನ ಪುಸ್ತಕದ ರೂಪದಲ್ಲಿ ವಚನಗಳನ್ನ ವಿಶ್ಲೇಷಿಸುವ ಮೂಲಕ, ಅದರ ವಿಚಾರಗಳನ್ನ ಉಣಬಡಿಸುವ ಮೂಲಕ ಎಲ್ಲ ವಿಮರ್ಶಕರಿಗೆ, ಚಿಕಿತ್ಸಕ ಬುದ್ಧಿಯುಳ್ಳವರಿಗೆ, ಪಾಂಡಿತ್ಯರಿಗೆ ಎಲ್ಲರಿಗೂ ಕೂಡ ಅವಕಾಶವನ್ನು ಮಾಡಿಕೊಟ್ಟು ಮತ್ತೆ ಮುಂದಿನ ಪೀಳಿಗೆಗೆ ಇನ್ನೊಂದಿಷ್ಟು ಗಟ್ಟಿ ತಿರುಳನ್ನು ಕೊಡುವಂತ ಪ್ರಯತ್ನವನ್ನು ಮಾಡಿದ್ರೆ, ಅಂತಹ ಪೂಜ್ಯರ ಕಾಲದಲ್ಲಿ ನಾವು ನೀವು ಇಲ್ಲಿ ಅನ್ನೋದೇ ಸುಕೃತ. ನಾವೆಲ್ಲ ಅಗ್ನಿಶ್ವರನ ಕಾಲದಾಗ ಇರ್ಲಿಲ್ಲ, ನಾವೆಲ್ಲ ಮೃತ್ಯುಂಜಯಪ್ಪನ ಕಾಲದಾಗ ಇರ್ಲಿಲ್ಲ, ನಾವೆಲ್ಲ ಮಹಾಂತಪ್ಪನ ಕಾಲದಾಗ ಇರ್ಲಿಲ್ಲ. ಅವರೆಲ್ಲರಲ್ಲಿ ಎಲ್ಲರಲ್ಲಿ ಎಲ್ಲಿ ನೋಡ್ಬೋದು ಅಂತಂದ್ರೆ ನಮ್ಮ ಮಲ್ಲಿಕಾರ್ಜುನ ಅವರಲ್ಲಿ ನೋಡ್ಬೋದು. ಅವರಲ್ಲಿ ನೋಡಿ ಅವ್ರು ಮಾಡುವಂತ ಬಸವ ಉತ್ಸವ ಕೆಲಸವನ್ನು ಅವ್ರು ಮಾಡ್ತಾರೆ. ಹಾಗಾಗಿ ಅವರ ಕಾಲದಲ್ಲಿ ನಾವು ಇದೀವಿ ಅಂತಂದ್ರೆ ನಮ್ಮ ಸುಕೃತ ಅಂತ ಭಾವಿಸ್ಕೊಳ್ತಾ ಪೂಜ್ಯರ ಆಶೀರ್ವಾದ ಸದಾಕಾಲ ನಮ್ಮ ಮೇಲೆ, ನಿಮ್ಮೆಲ್ಲರ ಮೇಲೆ ಹೀಗೆ ಇರಲಿ ಅಂತೇಳಿ ವಿನಂತಿಸಿಕೊಳ್ತಾ ಎರಡು ಮಾತಿಗೆ ವಿರಾಮ ನೀಡ್ತೇನೆ. ಶರಣು ಶರಣಾರ್ಥಿ.